Hi hello guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. ನನಗೆ ಸ್ವಲ್ಪ ಟೂ ಡೇಸಿಂದ ಹೆಲ್ತ್ ಇಶ್ಯೂಸ್ ಆಗ್ಬಿಟ್ಟಿತ್ತು, ಸೊ ಹಾಗಾಗಿ ವಿಡಿಯೋನ ಮಾಡ್ಲಿಕ್ಕೆ ಆಗಿರಲಿಲ್ಲ. ದಯವಿಟ್ಟು ಯಾರು ಬೇಜಾರು ಮಾಡ್ಕೊಳ್ಬೇಡಿ. ಸೊ ಗೈಸ್, ನಾನು ಇವಾಗ ಮಾರ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಮಾರ್ನಿಂಗ್ ಎದ್ದು ಎಲ್ಲ ಕೆಲಸನ ಮುಗಿಸ್ಕೊಂಡು ತಿಂಡಿ ಕೂಡ ಮಾಡಿಕೊಂಡು ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಯಾಕಂದರೆ ಟೂ ಡೇಸಿಂದ ವ್ಲಾಗ್ ಹಾಕಿಲ್ಲ ಅಲ್ವಾ, ಏನೋ ಒಂಥರ ಏನೋ ಮಿಸ್ ಮಾಡ್ಕೊಳ್ತಾ ಇದ್ದೀನಿ ಮಿಸ್ ಮಾಡ್ಕೊಳ್ತಾ ಇದ್ದೀನಿ ಅಂತ ತುಂಬಾ ಫೀಲಿಂಗ್ ಆಗ್ತಾಯಿತ್ತು. ಒಂದು ದಿನ ವಿಡಿಯೋ ಹಾಕಲಿಲ್ಲ ಅಂದರೆ ಗೈಸ್ ತುಂಬಾ ಬೇಜಾರಾಗುತ್ತೆ. ಬಟ್ ಏನು ಮಾಡಲಿ, ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇತ್ತು, ಸೊ ಹಾಗಾಗಿ ವಿಡಿಯೋನ ಮಾಡ್ಲಿಕ್ಕೆ ಆಗಲಿಲ್ಲ. ಈಗ ಓಕೆ ಫೈನ್, ತುಂಬಾ ಚೆನ್ನಾಗಿದ್ದೀನಿ ಇವಾಗ, ಹುಷಾರಾದೆ. ಸೊ ಹಾಗಾಗಿ ವಿಡಿಯೋ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಗೈಸ್, ಏನಪ್ಪಾ ಅಂತಂದರೆ ಇವತ್ತಿನ ವಿಡಿಯೋದಲ್ಲಿ ನಾನು ಈಗ ಡೈಲಿ ನೀವು ಪೂಜೆನ ಮಾಡ್ತೀರಾ ಅಲ್ವಾ, ಡೈಲಿ ನೀವು ಪೂಜೆ ಮಾಡಬೇಕಾದ್ರೆ ಯಾವ್ಯಾವ ರೀತಿ ತಪ್ಪುಗಳನ್ನ ಮಾಡಬಾರ್ದು ಆ್ಯಂಡ್ ನೀವು ಕೆಲವೊಂದು ನಿಯಮಗಳನ್ನ ನೀವು ಪಾಲಿಸ್ಬೇಕಾಗತ್ತೆ, ಸರಿನಾ? ಆ ನಿಯಮಗಳನ್ನ ನೀವು ಪಾಲಿಸೋದ್ರಿಂದ ನಿಜವಾಗ್ಲೂ ನಿಮ್ಮ ಮನೆಯಲ್ಲಿ ಒಂದು ಆರ್ಥಿಕ ಸಮಸ್ಯೆ ಆಗಿರಬಹುದು, ಇಲ್ಲ ಏನಾದರೂ ನೀವು ಸಾಲದ ಸುಳಿಯಲ್ಲಿ ಸಿಕ್ಕಾಕೊಂಡಿದ್ರೆ ಅದು ಕೂಡ ಸಾಲ್ವ್ ಆಗುತ್ತೆ. ಹಾಗೇನೆ ಇನ್ನು ಕೆಲವ್ರ ಮನೆಗಳಲ್ಲಿ ಆರೋಗ್ಯದ ಸಮಸ್ಯೆ ತುಂಬಾನೇ ಕಾಡ್ತಾ ಇರುತ್ತೆ, ಸರಿನಾ? ಸೊ ಈ ಅಂದ್ರೆ ನಾನು ಒಂದು ಹದಿನೈದು ನಿಯಮಗಳನ್ನ ನಿಮ್ಗೆ ಹೇಳ್ಕೊಂಡು ಹೋಗ್ತೀನಿ. ಆ ಹದಿನೈದು ನಿಯಮಗಳನ್ನ ನೀವು ಪಾಲಿಸ್ಕೊಂಡು ಬಂದ್ಬಿಟ್ರೆ ನಿಜವಾಗ್ಲೂ ನಿಮ್ಮ ಮನೆಯಲ್ಲಿ ಯಾವುದೇ ರೀತಿ ಕಷ್ಟನೂ ಬರೋದಿಲ್ಲ, ಹಾಗೇನೆ ಆರ್ಥಿಕ ಸಮಸ್ಯೆನೂ ಕೂಡ ಕ್ಲಿಯರ್ ಆಗುತ್ತೆ. ಹಾಗೇನೆ ಆರೋಗ್ಯ ಸಮಸ್ಯೆ ಏನಾದರೂ ಇದ್ರೆ, ಇಲ್ಲ ಬೇರೆ ರೀತಿ ಈಗ ಮನುಷ್ಯ ಅಂದಮೇಲೆ ಮನುಷ್ಯನ ಜೀವನದಲ್ಲಿ ತುಂಬಾನೇ ಪ್ರಾಬ್ಲಮ್ಸ್ಗಳನ್ನ ನಾವೆಲ್ಲ ಫೇಸ್ ಮಾಡ್ತಾ ಇರ್ತೀವಿ ಅಲ್ವಾ? ಸೊ ಅದೆಲ್ಲನೂ ಕೂಡ ಸ್ವಲ್ಪ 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 ಕಮ್ಮಿ ಆಗ್ತಾ ಹೋಗುತ್ತೆ, ಸರಿನಾ? ಸೊ ಏನಂದ್ರೆ ಗೈಸ್, ನಾವು ಗೃಹಿಣಿಯರು ನಾವು ಮನೆಯಲ್ಲಿ ಮಾಡೋ ತಪ್ಪಿಂದನೇ ನಾವು ನಮ್ಮ ಮನೆಯಲ್ಲಿ ಒಂದು ಕಷ್ಟನ ಅನುಭವಿಸೋದು, ಸರಿನಾ? ಸೊ ಹಾಗಾಗಿ ಅದು ಯಾವ್ಯಾವ ನಿಯಮಗಳು ಅಂತ ನಾನು ನಿಮಗೆ ಶೇರ್ ಮಾಡ್ತಾ ಹೋಗ್ತೀನಿ. ವಿಡಿಯೋನ ಸ್ಕಿಪ್ ಮಾಡಬೇಡಿ ಎಲ್ಲೂ, ಯಾಕಂದ್ರೆ ಮಧ್ಯ ಮಧ್ಯ ಏನಾದರೂ ಒಂದು ಹೇಳಿರ್ತೀನಲ್ವಾ, ಸೊ ನಿಮಗೂ ಕೂಡ ಅದು ತುಂಬಾನೇ ಯೂಸ್ ಆಗುತ್ತೆ. ಸೊ ಹಾಗಾಗಿ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಹಾಗೇನೆ ನಿಮಗೆ ಗೊತ್ತಲ್ಲ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಾ? ಓಕೆ, ಹಾಗಾದ್ರೆ ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆದರೆ ಲೈಕ್ ಕೊಡೋದನ್ನ ಮರಿಬೇಡಿ, ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ತಡ ಮಾಡದೆ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಗೈಸ್, ಏನಪ್ಪಾ ಅಂತ ಅಂದ್ರೆ ಈಗ ದೇವ್ರ ಮನೆ ಅಂತ ಅಂದ್ರೆ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ದೇವ್ರ ಮನೆ ಅಂದ್ರೆ ತುಂಬಾನೇ ನಾವು ಶುದ್ಧವಾಗಿರ್ತೀವಿ ಅಂಡ್ ತುಂಬಾನೇ ಪ್ರಾಮುಖ್ಯತೆನ ಕೊಡ್ತೀವಿ ಅಲ್ವಾ? ಇವಾಗ ಒಂದು ಟ್ರೆಂಡ್ ಆಗ್ಬಿಟ್ಟಿದೆ ಏನಂತ ಅಂತ ಅಂದ್ರೆ, ಈಗ ಆಲ್ಮೋಸ್ಟ್ ಮನೆಯೆಲ್ಲ ಕಟ್ಟಿಸ್ಬೇಕಾದ್ರೆ ದೇವ್ರದ್ದು ಅಂತಾನೆ ಒಂದು ಮನೆನ ಸಪ್ರೇಟ್ ಆಗಿ ಕಟ್ಟಿಸ್ತಾ ಇದ್ರು ಅಲ್ವಾ? ಸೊ ಇವಾಗ ಏನ್ ಟ್ರೆಂಡ್ ಅಂತ ಅಂದ್ರೆ, ಈಗ ಇರೋ ಮನೆಯಲ್ಲೇ ಫುಲ್ ಸ್ಪೇಸ್ ನ ಜಾಸ್ತಿ ಮಾಡ್ಬಿಟ್ಟು ಈಗ ದೇವ್ರ ಮನೆ ಕಟ್ತಾ ಇದ್ರಲ್ಲ, ಅಂದ್ರೆ ಒಂದ್ ಸೈಡ್ ಕಟ್ಟಿರ್ತಿದ್ರಲ್ಲ, ಅದೇ ಅದನ್ನೇ ಸ್ಪೇಸ್ ನ ಅಲ್ಲಿಗೆ ಸೇರ್ಸ್ಕೊಂಡ್ಬಿಟ್ಟು ಸೈಡಲ್ಲಿ ಒಂದು ಕಬೋರ್ಡ್ ತರ ಮಾಡ್ಬಿಟ್ಟಿರ್ತಾರೆ ಈಗ, ಆಯ್ತಾ? ಒಂದು ಕಬೋರ್ಡ್ನ ತಗೊಂಡೋಗಿ ಕೂರ್ಸೋದಾಗಿರ್ಬಹುದು, ಇಲ್ಲಾಂದ್ರೆ ಗೋಡೆಗೆ ಹ್ಯಾಂಗ್ ಮಾಡೋದಾಗಿರ್ಬೋದು, ಈ ತರ ಇವಾಗ ಮಾಡ್ಕೊಂಡು ಪೂಜೆ ಮಾಡೋದು ತುಂಬಾನೇ ಟ್ರೆಂಡ್ ಆಗ್ಬಿಟ್ಟಿದೆ, ಸರಿನಾ? ಅದು ಎಷ್ಟು ಸರಿ ಎಷ್ಟು ತಪ್ಪು ಅಂತ ನನಗೂ ಕೂಡ ಗೊತ್ತಿಲ್ಲ.
ನನ್ಗನ್ಸೋ ಪ್ರಕಾರ ಗಾಯ್ಸ್, ಆ ಥರ ಎಲ್ಲ ಕಬೋರ್ಡು ಇಟ್ಕೊಳ್ಳೋದು ಇವಾಗ ಟ್ರೆಂಡ್ ಇರ್ಬೋದು. ಬಟ್ ಏನಂತ ಅಂದ್ರೆ ಸ್ವಲ್ಪ ಸ್ಪೇಸ್ ಉಳ್ಕೊ ಅಂದ್ರೆ ಜಾಸ್ತಿ ಅಂದ್ರೆ ಈಗ ಒಂದು ಹಾಲೇ ಇರುತ್ತೆ ಅಲ್ವಾ, ಒಂದು ಹಾಲಲ್ಲೇ ನೀವು ಒಂಚೂರು ಚಿಕ್ಕದಾಗಿ ಮಾಡ್ಕೊಂಡು ಒಂದು ದೇವ್ರ ಮನೆ ಸಪ್ರೇಟ್ ಆಗಂತ ಮಾಡಿದ್ರೆ ತುಂಬಾನೇ ಒಳ್ಳೇದು ಅಂತ ನನ್ನ ಅಭಿಪ್ರಾಯ. ಯಾಕಪ್ಪ ಅಂತಂದ್ರೆ ಆ ಥರ ಏನ್ ಕಬೋರ್ಡಲ್ಲೆಲ್ಲ ಇಟ್ಕೊಂಡು ಮಾಡೋದು ನನಗೇನೋ ಅಷ್ಟು ಅದು ಇಷ್ಟ ಆಗೋದಿಲ್ಲ. ಸೊ ಹಾಗೆ ಅದಕ್ಕೆ ಹೇಳ್ದೆ ಅಷ್ಟೇ. ಕೆಲವೊಬ್ರು ಅಭಿಪ್ರಾಯಗಳು ಹಾಗಿರುತ್ತೆ, ಕೆಲವೊಬ್ರಿಗೆ ಅದೇ ತರ ಅಂದ್ರೆ ಸೈಡಲ್ಲಿ ಕಟ್ಟಿಸ್ಕೊಂಡು ಒಂದು ದೇವ್ರಿಗೆ ಅಂತಾನೆ ಒಂದು ಮನೆ ಮಾಡೋದು ಅವ್ರಿಗೆ ಅಂದ್ರೆ ಅದು ಇಷ್ಟ ಇರುತ್ತೆ. ಕೆಲವೊಬ್ರಿಗೆ ಇಲ್ಲ ಅಪ್ಪ ನಮ್ಗೆ ಜಾಸ್ತಿ ಸ್ಪೇಸ್ ಬೇಕು, ಈ ತರದ್ದೇ ಇಡೋಣ, ಇದೇ ತುಂಬಾ ಚೆನ್ನಾಗಿದೆ, ಲುಕ್ ಕಾಣಿಸುತ್ತೆ ಅಂತ ಕೆಲವೊಬ್ರಿಗೆ ಆ ರೀತಿ ಇರುತ್ತೆ. ಅದು ಅವ್ರವ್ರ ಇಷ್ಟ ಅಲ್ವಾ. ಸೊ ನಾನು ನನ್ನ ಅಭಿಪ್ರಾಯನ ಹೇಳ್ದೆ ಅಷ್ಟೇ. ಸೊ ಇವಾಗ ಟಾಪಿಕ್ ಬಂದ್ರೆ, ಇವಾಗ ದೇವ್ರ ಮನೆ ಅಂತಂದ್ರೆ ಏನಪ್ಪಾ, ತುಂಬಾನೇ ಕ್ಲೀನ್ ಆಗಿರ್ಬೇಕು. ಯಾಕಂದ್ರೆ ಒಂದು ಪಾಸಿಟಿವಿಟಿ ಅನ್ನೋದು ಅಂಡ್ ನಾವು ಇಷ್ಟಪಟ್ಟ ದೇವ್ರುಗಳಾಗಿರ್ಬಹುದು, ಹಾಗೇನೆ ನಾವು ನಮ್ಮ ಮನೆ ದೇವ್ರುಗಳಾಗಿರ್ಬಹುದು, ಎಲ್ಲನೂ ಕೂಡ ಆ ದೇವ್ರ ಮನೆಯಲ್ಲಿ ಆ ಫೋಟೋಗಳನ್ನ ಇಟ್ಟು ತುಂಬಾನೇ ಪೂಜೆ ಮಾಡ್ತೀವಿ ಅಲ್ವಾ. ನಾವು ಬೇಡಿದ ವರಗಳನ್ನ ಕೊಡಪ್ಪ ಅಂತ ಕೇಳ್ಕೊಂಡು ನಾವು ಪೂಜೆನ ಮಾಡ್ತೀವಿ. ಸೊ ಹಾಗಾಗಿ ಏನಪ್ಪಾ ಅಂತಂದ್ರೆ ದೇವ್ರ ಮನೆ ಅನ್ನೋದು ತುಂಬಾನೇ ಶುಚಿಯಾಗಿ ಕ್ಲೀನಾಗಿ ಇಡ್ಬೇಕಾಗತ್ತೆ, ಮೊದಲನೇ ಟಿಪ್ಸ್, ಓಕೆನಾ. ಅದನ್ನ ನೆಕ್ಸ್ಟ್ ಇನ್ನು ಸೆಕೆಂಡ್ ಟಿಪ್ಸ್ ನೋಡೋದಾದ್ರೆ, ನೀವು ದೇವ್ರ ಮನೆನ ಅರ್ಶಿನ ಸ್ವಲ್ಪ ನೀರಿಗೆ ಅರ್ಶಿನ ಹಾಕ್ಬಿಟ್ಟು ಕ್ಲೀನಾಗಿ ಎಲ್ಲಾನು ನೆಲ ಎಲ್ಲ ಒರೆಸ್ಬಿಟ್ಟು ಆರ್ಲಿಕ್ಕೆ ಬಿಡಬೇಕು, ಸರಿನಾ. ಸುಮ್ಮನೆ ಯಾವ್ದಾವ್ದೋ ನೀರಲ್ಲಿ ಒರೆಸೋದು, ಇಲ್ಲ ಯಾವ್ದಾವ್ದೋ ಚೆನ್ನಾಗಿರೋದಿಲ್ಲ ಬಟ್ಟೆ ಅದರಲ್ಲೆಲ್ಲ ಒರೆಸೋದು, ಆ ಥರ ಎಲ್ಲ ದಯವಿಟ್ಟು ಮಾಡಕ್ ಹೋಗ್ಬೇಡಿ. ಕ್ಲೀನಾಗಿ ಒಂದು ನೀರಿಗೆ ಸ್ವಲ್ಪ ಸಪ್ರೇಟಾಗಿ ಒಂದು ನೀರನ್ನ ತಗೊಳ್ಳಿ, ಸ್ವಲ್ಪ ಅರಿಶಿನ ಹಾಕಿ ಹಾಕ್ಬಿಟ್ಟು ಕ್ಲೀನಾಗಿ ಅರಿಶಿನದಲ್ಲಿ ದೇವ್ರ ಮನೆನ ಒರೆಸ್ಕೊಳ್ಳಿ, ಸರಿನಾ. ಹಾಗೇನೆ ಯಾವುದೇ ಕಾರಣಕ್ಕೂ ಗಾಯ್ಸ್ ನೀವು ಪೊರ್ಕೆನ ಯೂಸ್ ಮಾಡಬಾರ್ದು, ಸರಿನಾ. ಪೊರ್ಕೆನ ನೀವು ಯೂಸ್ ಮಾಡಿಬಿಟ್ರೆ ಅದು ಒಂಥರ ದರಿದ್ರ ಅಂತಾನೆ ಹೇಳ್ಬೋದು. ದೇವ್ರ ಮನೇಲಿ ಯಾವುದೇ ರೀತಿ ನೀವು ಪೊರ್ಕೆನ ಯೂಸ್ ಮಾಡಬಾರ್ದು. ಒಂದು ಬಟ್ಟೆನ ತಗೊಂಡು ನೀವು ಕ್ಲೀನಾಗಿ ಕಸ ಏನಾದ್ರು ಇದ್ರೆ ಎಲ್ಲಾನು ಕ್ಲೀನಾಗಿ ತೊಳ್ಕೊಂಡು ಒಂದು ಚೆನ್ನಾಗಿರೋ ಬಟ್ಟೆ ತಗೊಂಡು ಕ್ಲೀನಾಗಿ ಒರೆಸ್ಕೊಳ್ಬೇಕು, ಸರಿನಾ. ಅದನ್ನ ನೀವು ಪಾಲಿಸ್ಬೇಕಾಗತ್ತೆ. ಇನ್ನು ನೆಕ್ಸ್ಟ್ ನೋಡೋದಾದ್ರೆ ದೇವ್ರ ಮನೆನ ಕ್ಲೀನಾಗಿ ವಾಶ್ ಮಾಡಬೇಕು. ಒಬ್ಬೊಬ್ರು ಏನ್ ಮಾಡ್ತಾರೆ ಅಂತಂದ್ರೆ ಹದಿನೈದು ದಿನಕ್ಕೆ ಒಂದ್ಸಲ ವಾಶ್ ಮಾಡೋದು, ಇಲ್ಲ ಒಂದು ತಿಂಗ್ಳಿಗೆ ಒಂದ್ಸಲ ವಾಶ್ ಮಾಡೋದು, ಆ ಥರ ಎಲ್ಲ ಮಾಡ್ತಾರೆ, ಸರಿನಾ. ಆ ಥರ ಮಾಡಕ್ ಹೋಗ್ಬೇಡಿ. ಯಾವತ್ತೂ ಅಷ್ಟೇ ದೇವ್ರ ಸಾಮಾನುಗಳನ್ನ ನಾವು ವಾರ ವಾರ ಪೂಜೆ ಅಂದ್ರೆ ಪೂಜೆ ಮಾಡ್ಬೇಕಾದ್ರೆ ವಾರ ವಾರ ನಾವು ದೇವ್ರ ಸಾಮಾನ ತೊಳಿಲೇಬೇಕಾಗತ್ತೆ, ಸರಿನಾ. ಈಗ ತುಂಬಾ ಜನ ಕೆಲ್ಸಕ್ಕೆ ಹೋಗ್ತಾರೆ, ಅವ್ರಿಗೆ ಟೈಮ್ ಇರೋದಿಲ್ಲ ಅಂತ ಅನ್ಕೊಳ್ಳಿ. ಈಗ ನಮ್ಗೆ ಟೈಮ್ ಇಲ್ಲಪ್ಪ ತೊಳಿಲಿಕ್ಕೆ, ಏನಪ್ಪ ಮಾಡೋದು ಅಂತನ್ನೋರು ಅಟ್ಲೀಸ್ಟ್ ಒಂದು ಈಗ ಒಂದು ವಾರ ಅಲ್ಲದೆ ಇದ್ರು ಒಂದು ಟೆನ್ ಡೇಸ್ ಒಂದ್ಸಲನಾದ್ರೂ ವಾಶ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ಯಾಕಂದ್ರೆ ಈಗ ದೀಪ ಎಲ್ಲ ಹಚ್ಚುತ್ತೀರಾ ಅಲ್ವಾ, ಅದ್ರಲ್ಲೆಲ್ಲ ಫುಲ್ಲು ಎಣ್ಣೆ ಎಲ್ಲ ಹಾಗೆ ಇರುತ್ತೆ, ಕೆಳಗಡೆ ಎಲ್ಲ ಸೋರಿರುತ್ತೆ, ಇಲ್ಲ ಏನಾದ್ರೂ ಒಂದು ಅಂದ್ರೆ ಡಸ್ಟ್ ಆದ್ರೂ ಕೂತಿರ್ಬೋದು ಅಲ್ವಾ, ದೇವ್ರ ಸಾಮಾನ ಮೇಲೆ ಡಸ್ಟ್ ಆದ್ರೂ ಕೂತಿರ್ಬೋದು. ಈ ತರ ಇರೋದ್ರಿಂದ ನೀವು ಕ್ಲೀನಾಗಿ ದೇವ್ರ ಸಾಮಾನುಗಳನ್ನ ವಾಶ್ ಮಾಡಿ ಎತ್ತಿಟ್ಕೊಳ್ಬೇಕಾಗತ್ತೆ. ಇನ್ನು ನೆಕ್ಸ್ಟ್ ನೋಡೋದಾದ್ರೆ ಗೈಸ್, ನೀವು ಎಲ್ಲ ಕ್ಲೀನಾಗಿ ದೇವ್ರ ಸಾಮಾನೆಲ್ಲ ವಾಶ್ ಮಾಡಾದ್ಮೇಲೆ ಫೋಟೋಗಳೆಲ್ಲ ಒಂದು ಚೆನ್ನಾಗಿರೋ ಬಟ್ಟೆನ ತಗೊಳ್ಳಿ, ಚೆನ್ನಾಗಿರೋದು ಒಂದು ಕ್ಲಾತ್ನ ತಗೊಂಡು ಕ್ಲೀನಾಗಿ ಫೋಟೋ ಎಲ್ಲ ವಾಶ್ ಮಾಡಿ ಅದಕ್ಕೆ ಕುಂಕುಮ, ಅರಿಶಿನ, ಹಾಗೇನೆ ಗಂಧ ಎಲ್ಲನೂ ಹಾಕ್ಬಿಟ್ಟು, ಹಾಗೇನೆ ಹೂವು ಹೂವನ್ನು ಹಾಕ್ಬಿಟ್ಟು ನೀವು ಪೂಜೆನ ಮಾಡ್ಬೇಕಾಗತ್ತೆ. ಇದ್ರ ಜೊತೆಗೆ ಇನ್ನೊಂದು ಹೇಳ್ತೀನಿ ಗಾಯ್ಸ್ ನಾನು, ಈ ಹೂವನ ಏನ್ ಮಾಡ್ತಾರೆ ಅಂದ್ರೆ ಕೆಲವೊಬ್ರು ಇವತ್ತು ಹೂವ ಹಾಕ್ಬಿಟ್ಟು ಮುಡಿಸ್ಬಿಟ್ಟು ಪೂಜೆನ ಮಾಡಿರ್ತಾರೆ ಅಂತ ಅನ್ಕೊಳ್ಳಿ, ಆಯ್ತಾ. ಈಗ ನಾಳೆಗೂ ಕೂಡ ಏನ್ ಮಾಡ್ತಾರೆ ಅಂದ್ರೆ ಅದೇ ಹೂವನ ಹಾಗೆ ಇರುತ್ತೆ ಹೂವ, ಸುಮ್ನೆ ದೀಪ ಹಚ್ಬಿಟ್ಟು ಗಂಧ ಕಡೆ ಹಚ್ಬಿಡ್ತಾರೆ. ಆದ್ರೆ ಯಾವುದೇ ಕಾರಣಕ್ಕೂ ತಪ್ಪನ ಮಾಡಕ್ ಹೋಗ್ಬೇಡಿ. ಯಾಕಂದ್ರೆ ದೇವ್ರಿಗೆ ನಾವು ದೇವ್ರ ಪೂಜೆ ಮಾಡ್ಬೇಕಾದ್ರೆ ನಾವು ಯಾವಾಗ್ಲೂ ಕೂಡ ನಾವು ಹೂವನ ಹಾಕ್ಬೇಕು, ಸರಿನಾ. ಹೂವನ ಅಂದ್ರೆ ಚೆನ್ನಾಗಿರೋದು ಫ್ರೆಶ್ ಆಗಿರೋ ಹೂವನ ಹಾಕ್ಬಿಟ್ಟು ಡೈಲಿ ನೀವು ಹೂವನ ಚೇಂಜ್ ಮಾಡ್ಲೇಬೇಕಾಗತ್ತೆ. ಚೆನ್ನಾಗಿರೋ ಹೂವನ ಹಾಕ್ಬಿಟ್ಟು ನೀವು ಪೂಜೆ ಮಾಡಿ, ಆ ಥರ ತಪ್ಪನ್ನ ದಯವಿಟ್ಟು ಮಾಡಕ್ ಹೋಗ್ಬೇಡಿ, ಸರಿನಾ. ಹಾಗೇನೆ ನಿಮ್ಮ ಮನೆಯಲ್ಲಿ ನೀವು ಡೈಲಿ ದೀಪನ ಹಚ್ಬೇಕಾಗತ್ತೆ. ಆ ಹಾಗೇನೆ ಎರಡು ಜೋಡಿ ದೀಪನ ಹಚ್ಬೇಕು. ಈಗ ಕಾಮಾಕ್ಷಿ ದೀಪನೂ ಹಚ್ತಾರ ಅಲ್ವಾ, ಅದ್ರ ಜೊತೆಗೆ ನೀವು ಎರಡು ಜೋಡಿ ದೀಪನ ಹಚ್ಬೇಕು. ಸಿಂಗಲ್ ದೀಪನ ಯಾವುದೇ ಕಾರಣಕ್ಕೂ ನೀವು ಹಚ್ಬಾರ್ದು. ಇದೊಂದನ್ನ ನೀವು ತಿಳ್ಕೊಳ್ಳಿ, ಸರಿನಾ. ಹಾಗೇನೆ ಗೈಸ್ ಇನ್ನೊಂದೇನಪ್ಪಾ ಅಂತಂದ್ರೆ, ಇನ್ನು ನೆಕ್ಸ್ಟ್ ಟಿಪ್ಸ್ ನೋಡೋದಾದ್ರೆ, ಆ ಒಡೆದ ವಿಗ್ರಹಗಳೆಲ್ಲ ಇಟ್ಕೊಂಡಿರ್ತಾರೆ ಒಬ್ಬೊಬ್ರು, ಆಯ್ತಾ. ಏನಾಗಲ್ಲ ಬಿಡು, ಅದನ್ನ ಸ್ವಲ್ಪ ಹಂಗೇನೆ ಪ್ಯಾಚಪ್ ಮಾಡ್ಬಿಟ್ಟು ಹಂಗೆ ಸೇರಿಸ್ಬಿಟ್ಟು ಇಟ್ಬಿಡೋಣ, ಯಾಕಂದ್ರೆ ಅದು ನನಗೆ ತುಂಬಾ ಇಷ್ಟ, ಸೊ ಹಾಗಾಗಿ ನಾನು ಅದನ್ನ ಹಾಗೆ ಇಡ್ತೀನಿ, ಪೂಜೆ ಮಾಡ್ತೀನಿ, ಏನೂ ಆಗಲ್ಲ, ಈ ಥರ ಎಲ್ಲ ಒಬ್ಬೊಬ್ರು ಥಿಂಕ್ ಮಾಡ್ಬಿಟ್ಟು ಇಟ್ಟಿರ್ತಾರೆ, ಆಯ್ತಾ. ಆದ್ರೆ ಯಾವುದೇ ಕಾರಣಕ್ಕೂ ನೀವು ಆ ಥರ ತಪ್ಪನ್ನ ಮಾಡಕ್ ಹೋಗ್ಬಾರ್ದು. ಏನಾದರೂ ನಿಮ್ಮ ಮನೆಯಲ್ಲಿ ವಿಗ್ರಹ ಏನಾದರೂ ಒಡೆದೋಗಿದ್ಯಾ, ಇಲ್ಲ ಫೋಟೋ ಏನಾದರೂ ಸ್ವಲ್ಪನಾದರೂ ಒಂದು ಚೂರು ಕೂಡ ಒಡೆದೋಗಿದ್ರು ಅದನ್ನ ಯಾವುದೇ ಕಾರಣಕ್ಕೂ ನೀವು ದೇವ್ರ ಮನೆಯಲ್ಲಿ ಇಡಬೇಡಿ. ಅದು ನಿಜವಾಗ್ಲೂ ಮನೆಗೆ ಒಳ್ಳೇದಲ್ಲ. ಅದರಿಂದನೇ ನಿಮಗೆ ಒಂದು ಆರ್ಥಿಕ ಸಮಸ್ಯೆ ಆಗಿರಬಹುದು, ಇಲ್ಲ ಅಂತಂದ್ರೆ ಒಂದು ಆರೋಗ್ಯ ಸಮಸ್ಯೆ ಆಗಿರಬಹುದು, ಈ ತರ ಏನಾದರೂ ಒಂದು ಪ್ರಾಬ್ಲಮ್ಸ್ ಮನೆಯಲ್ಲಿ ಆಗ್ತಾನೆ ಇರುತ್ತೆ, ಸರಿನಾ. ಸೊ ಹಾಗಾಗಿ ನೀವು ಆ ಥರ ಒಡೆದಿರೋ ವಿಗ್ರಹಗಳನ್ನ ಯಾವುದೇ ಕಾರಣಕ್ಕೂ ಇಡಕ್ ಹೋಗ್ಬೇಡಿ. ಇನ್ನು ನೆಕ್ಸ್ಟ್ ಟಿಪ್ಸ್ ನೋಡೋದಾದ್ರೆ ಗೈಸ್, ನೀವು ತುಳಸಿನ ನೀವು ಡೈಲಿ ತುಳಸಿಗೆ ಪೂಜೆನ ಮಾಡಬೇಕು. ಹೂವು ಹಾಕ್ಬಿಟ್ಟು ಅರ್ಶಿನ ಕುಂಕುಮನ ಹಾಕ್ಬಿಟ್ಟು, ಈಗ ಪಾಟ್ ಇಟ್ಕೊಂಡಿರ್ತೀರ ಅಲ್ವಾ, ಹೂವೆಲ್ಲ ಮುಡಿಸ್ಬಿಟ್ಟು ಕ್ಲೀನಾಗಿ ದೇವ್ರಿಗೆ ತುಳಸಿಗೆ ಪೂಜೆನ ನೀವು ಮಾಡಲೇಬೇಕು. ತುಳಸಿನ ಯಾವುದೇ ಕಾರಣಕ್ಕೂ ನೀವು ಒಣಗ್ಲಿಕ್ಕೆ ಬಿಡಕ್ ಹೋಗ್ಬಾರ್ದು, ಆಯ್ತಾ. ಏನಪ್ಪಾ ಅಂತಂದ್ರೆ ಈಗ ತುಳಸಿ ನಿಮ್ಮ ಮನೆಯಲ್ಲಿ ಒಣಗೋಗ್ತಿದೆ ಅಂತಂದ್ರೆ ನಿಮ್ಮ ಮನೇಲಿ ಒಂದು ನೆಗೆಟಿವಿಟಿ ಅನ್ನೋದು ಎಂಟ್ರಿ ಕೊಟ್ಟಿದೆ ಅನ್ನೋದ ನೀವು ನೀವು ಅರ್ಥ ಮಾಡ್ಕೊಳ್ಬೇಕು. ಒಂದು ದರಿದ್ರ ಅನ್ನೋದು ನಮ್ಮ ಮನೆಗೆ ಬಂದ್ಬಿಟ್ಟಿದೆ, ಅದಕ್ಕೋಸ್ಕರ ತುಳಸಿ ಈ ತರ ಒಣಗೋಗಿದೆ ಅಂತ ನೀವು ಅರ್ಥ ಮಾಡ್ಕೊಳ್ಬೇಕು. ಈಗ ಮನೆಗೆ ಎಂಟ್ರೆನ್ಸ್ ಬಂದ ತಕ್ಷಣನೇ ತುಳಸಿ ನಿಮ್ಗೆ ಒಂದು ರಕ್ಷಣೆನ ಕೊಡುತ್ತೆ, ಸರಿನಾ. ಯಾವುದೇ ರೀತಿ ಒಂದು ನೆಗೆಟಿವಿಟಿನ ಒಳಗಡೆಗೆ ಬಿಡ್ಲಿಕ್ಕೆ ಬಿಡೋದಿಲ್ಲ ಅದು ತುಳಸಿ. ಸೊ ಹಾಗಾಗಿ ದಯವಿಟ್ಟು ತುಳಸಿಗೆ ಡೈಲಿ ಪೂಜೆ ಮಾಡಿ. ಒಣಗೋಯ್ತಾ ಅದು ಅದನ್ನ ಕಿತ್ತಾಕ್ಬಿಟ್ಟು ಬೇರೆ ಇನ್ನೊಂದನ್ನ ನಡಿ, ಸರಿನಾ. ಮಣ್ಣು ಕೂಡ ಚೇಂಜ್ ಮಾಡಿ ಚೇಂಜ್ ಮಾಡಿಬಿಟ್ಟು ಈಗ ಒಂದು ಮಣ್ಣಲ್ಲಿ ಹಾಕಿರ್ತೀರಾ ತುಳಸಿ ಒಣಗೋಯ್ತು ಅಂತ ಅನ್ಕೊಳ್ಳಿ, ಆ ಮಣ್ಣು ಕೂಡ ನೀವು ಚೇಂಜ್ ಮಾಡ್ಬಿಡ್ಬೇಕು. ಚೇಂಜ್ ಮಾಡ್ಬಿಟ್ಟು ಬೇರೆ ಮಣ್ಣನ್ನ ಹಾಕ್ಬಿಟ್ಟು ಬೇರೆ ತುಳಸಿನ ತಂದ್ಬಿಟ್ಟು ನೆಟ್ರೆ ತುಂಬಾನೇ ಒಳ್ಳೇದು, ಯಾವುದೇ ರೀತಿ ಪ್ರಾಬ್ಲಮ್ಸ್ ಅಂತೂ ಆಗೋದಿಲ್ಲ, ಸರಿನಾ. ಹಾಗೇನೆ ಗಾಯ್ಸ್ ಇನ್ನೊಂದೇನಪ್ಪಾ ಅಂತಂದ್ರೆ ಮೇನ್ ಆಗಿ ಒಂದು ಪಾಯಿಂಟ್ನ ಹೇಳ್ತೀನಿ ಕೇಳಿ. ಏನಪ್ಪಾ ಅಂತಂದ್ರೆ ನಿಮ್ಮ ಮನೆ ದೇವ್ರನ್ನ ಯಾವುದೇ ಕಾರಣಕ್ಕೂ ನೀವು ಬಿಡಬಾರ್ದು, ಸರಿನಾ. ನೀವು ತುಂಬಾ ಅಂತಂದ್ರೆ ಈಗ ಬೇರೆ ಬೇರೆ ಎಲ್ಲರೂ ಕೂಡ ಬೇರೆ ಬೇರೆ ದೇವ್ರನ್ನ ಇಷ್ಟಪಡ್ತಾರೆ. ಒಬ್ರು ಗಣೇಶನ ಇಷ್ಟಪಡ್ತಾರೆ, ಒಬ್ರು ರಾಘವೇಂದ್ರ ಸ್ವಾಮಿ ಇಷ್ಟಪಡ್ತಾರೆ, ಇನ್ನೊಬ್ರು ಈಶ್ವರನ ಇಷ್ಟಪಡ್ತಾರೆ. ಈ ತರ ಕೆಲವೊಂದು ಎಲ್ಲರೂ ಕೂಡ ಹಲವಾರು ದೇವರುಗಳನ್ನ ಇಷ್ಟಪಡ್ತೀರಾ ಅಲ್ವಾ, ಒಪ್ಕೊಳ್ಳೋಣ. ಆದ್ರೆ ನೀವು ಯಾವುದೇ ದೇವ್ರನ್ನು ಇಷ್ಟಪಟ್ರು ಕೂಡ ನೀವು ನಿಮ್ಮ ಮನೆ ದೇವ್ರನ್ನ ಯಾವುದೇ ಕಾರಣಕ್ಕೂ ಕೂಡ ಬಿಡಬಾರ್ದು, ಆಯ್ತಾ. ನಮ್ಮ ಮನೆ ರಕ್ಷಣೆ ಆಗ್ಬೇಕು ಅಂತ ಅಂದ್ರೆ ನಮ್ಮ ಮನೆ ಗಂಡು ದೇವ್ರು ಮತ್ತೆ ನಮ್ಮ ಮನೆ ಹೆಣ್ಣು ದೇವ್ರು ತುಂಬಾನೇ ಅಂದರೆ ಪ್ರಿಫರೆನ್ಸ್ನ ಕೊಡಬೇಕು ನಾವು ದೇವ್ರುಗಳಿಗೆ, ಸರಿನಾ? ನೀವು ನೀವು ಇಷ್ಟಪಟ್ಟಿದ್ದ ದೇವ್ರನ್ನ ಮಾಡಿ, ಬೇಡ ಅಂತ ಹೇಳಲ್ಲ. ಹಾಗೇನೆ ನಿಮ್ಮ ಮನೆ ದೇವ್ರಿಗೂ ಕೂಡ ಒಂದು ದೀಪನ ಹಚ್ಬಿಟ್ಟು, ಒಂದು ಅಂದರೆ ಕುಂಕುಮ ಹಾಕ್ಬಿಟ್ಟು, ಹೂವು ಮುಡಿಸ್ಬಿಟ್ಟು, ಹಾಗೇನೆ ದೀಪ ಹಚ್ಬಿಟ್ಟು, ಗಂಧದ ಕಡಿ ಮತ್ತೆ ಕರ್ಪೂರ ಬೆಳಗೋದ್ರಿಂದ ನಾವೇನು ಕಳ್ಕೊಳ್ಳಲ್ಲ ಅಲ್ವಾ? ನೀವು ಇಷ್ಟಪಡ್ತೀರಾ, ಓಕೆ, ಇಷ್ಟಪಟ್ಟಿದ್ದ ದೇವ್ರನ್ನ ಮಾಡ್ತೀರಾ. ಅದ್ರ ಜೊತೆಗೆ ನಿಮ್ಮ ಮನೆ ದೇವ್ರ ವಾರಗಳಲ್ಲಿ ದಯವಿಟ್ಟು ನಿಮ್ಮ ಮನೆ ದೇವ್ರುಗಳಿಗೆ ದೀಪನ ಹಚ್ಚಿ ಕೈ ಮುಗಿದ್ರಿಂದ, ಅಂದ್ರೆ ನಮ್ಮ ಮನೆನ ಕಾಪಾಡ್ಬೇಕು, ಕಾಪಾಡೋದು ನಮ್ಮ ಮನೆ ದೇವ್ರುಗಳೇ, ಸರಿನಾ? ಸೊ ಹಾಗಾಗಿ ದಯವಿಟ್ಟು ಯಾರು ಕೂಡ ಆ ಥರ ತಪ್ಪನ್ನ ಮಾಡಕ್ ಹೋಗ್ಬೇಡಿ. ಇದ್ರ ಜೊತೆಗೆ ಗೈಸ್, ನೀವು ಜಾಸ್ತಿ ಫೋಟೋಸ್ನ ದೇವ್ರ ಮನೇಲಿ ಇಟ್ಕೊಳ್ಳೋಕೆ ಹೋಗ್ಬೇಡಿ, ಆಯ್ತಾ? ಈಗ ನಿಮ್ಮ ಮನೆ ದೇವ್ರು ಯಾವ್ದಪ್ಪ, ಆ ದೇವ್ರನ್ನ ಇಟ್ಕೊಳ್ಳಿ, ಸರಿನಾ? ಈಗ ನಮ್ಮ ಮನೆ ದೇವ್ರು ಬಂದು ತಿರುಪತಿ, ತಿರುಪತಿ ವೆಂಕಟರಮಣ ಸ್ವಾಮಿ, lakshmidevi ನಮ್ಮ ಹೆಣ್ಣು ದೇವರು, ಮನೆ ದೇವರು, ಸರಿನಾ? ಸೊ ಹಾಗಾಗಿ ನಾನು ಆ ಫೋಟೋ ಇಟ್ಕೊಂಡಿದ್ದೀನಿ. ಜೊತೆಗೆ ನಾನು ಯಾವ್ದು ಇಷ್ಟಪಡ್ತೀನಿ ದೇವ್ರನ್ನ ಆ ಫೋಟೋನ ಇಟ್ಕೊಂಡಿದ್ದೀನಿ. ನಾನು ಜಾಸ್ತಿ ಎಲ್ಲ ಫೋಟೋನ ಇಟ್ ಇಡ್ಲಿಕ್ಕೆ ಹೋಗಿಲ್ಲ, ಸರಿನಾ? ಸೊ ಹಾಗಾಗಿ ನೀವು ನೀವು ಈ ಮನೆ ದೇವರು ಜೊತೆಗೆ ನೀವು ಇಷ್ಟಪಡೋ ದೇವ್ರನ್ನ ಮಾತ್ರ ನೀವು ಇಟ್ಕೊಳ್ಳಿ ಹೊರತು ಜಾಸ್ತಿ ವಿಗ್ರಹಗಳನ್ನ ಇಡೋದು, ಜಾಸ್ತಿ ಫೋಟೋಸ್ನ ಇಡೋದು ಆ ಥರ ಎಲ್ಲ ದಯವಿಟ್ಟು ಮಾಡಕ್ ಹೋಗ್ಬೇಡಿ, ಓಕೆನಾ? ಸರಿ, ನೆಕ್ಸ್ಟ್ ಪಾಯಿಂಟ್ ನೋಡೋದಾದ್ರೆ ಗೈಸ್, ನೀವು ಈಗ ದೇವ್ರ ಸಾಮಾನೆಲ್ಲ ತೊಳಿಬೇಕು ಅಂತ ಹೇಳ್ದೆ ಅಲ್ವಾ ನಾನು, ಬಟ್ ಅದನ್ನ ನೀವು ಮಂಗಳವಾರ ಹಾಗೇನೆ ಶುಕ್ರವಾರ, ಅಮಾವಾಸ್ಯೆ ಮತ್ತೆ ಹುಣ್ಣಿಮೆನಲ್ಲಿ ಯಾವುದೇ ಕಾರಣಕ್ಕೂ ನೀವು ದೇವ್ರ ಸಾಮಾನ ದಯವಿಟ್ಟು ತೊಳೆಯಕ್ಕಂತೂ ಹೋಗ್ಬಾರ್ದು, ಆಯ್ತಾ? ಈಗ ಒಂದು ಕಳಶನೇ ಕೂರ್ಸ್ ಕೂರ್ಸಿರ್ತೀರ ಅಂತ ಅನ್ಕೊಳ್ಳಿ. ಆ ಕಳಶನ ನೀವು ಮಂಗಳವಾರ ಆಗ್ಲಿ, ಶುಕ್ರವಾರ ಆಗ್ಲಿ, ಹಾಗೇನೆ ಒಂದು ಹುಣ್ಣಿಮೆ ಆಗ್ಲಿ, ಒಂದು ಅಮಾವಾಸ್ಯೆ ಆಗ್ಲಿ, ದಯವಿಟ್ಟು ಅದನ್ನ ತೆಗಿಬೇಡಿ. ಯಾವುದೇ ಕಾರಣಕ್ಕೂ ನೀವು ದೇವ್ರ ಮನೆನ ಕ್ಲೀನ್ ಅಂತೂ ಮಾಡಕ್ ಹೋಗ್ಬೇಡಿ. ಇನ್ನೊಂದ್ ದಿನನೇ ಮಾಡ್ಕೊಳ್ಳಿ, ಇಲ್ಲ ಸೋಮವಾರ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ಗುರುವಾರ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ಭಾನುವಾರ ಮಾಡ್ಕೊಳ್ಳಿ, ಈ ತರ ನಿಮ್ಗೆ ಕಂಫರ್ಟಬಲ್. ಬಟ್ ಯಾವುದೇ ಕಾರಣಕ್ಕೂ ಹುಣ್ಣಿಮೆ, ಅಮಾವಾಸ್ಯೆ ಹಾಗೇನೆ ಒಂದು ಶುಕ್ರವಾರ ಮತ್ತೆ ಮಂಗಳವಾರ ದೇವ್ರ ಸಾಮಾನ ತೊಳೆಯಕ್ ಹೋಗ್ಬೇಡಿ. ದೇವ್ರ ಮನೆನ ಕ್ಲೀನ್ ಅಂತೂ ಮಾಡ್ಲಿಕ್ಕೆ ಹೋಗ್ಬೇಡಿ, ಅದು ಒಳ್ಳೇದಲ್ಲ, ಸರಿನಾ? ಈಗ ಗೈಸ್, ನೀವು ದೇವರಿಗೆ ಪೂಜೆ ಮಾಡ್ತೀರಾ ಅಲ್ವಾ? ಪೂಜೆ ಮಾಡ್ಬೇಕಾದ್ರೆ ದೇವರಿಗೆ ಒಂದು ನೈವೇದ್ಯಕ್ಕೆ ಏನಾದ್ರೂ ಒಂದು ಇಡಬೇಕು, ಸರಿನಾ? ಈಗ ಫಾರ್ ಎಕ್ಸಾಂಪಲ್ ಹಾಲ್ನ ಇಡ್ಬೋದು ನೀವು, ಇಲ್ಲ ಅಂತಂದ್ರೆ ಸಜ್ಜಿಗೆನ ಮಾಡಿಡ್ಬೋದು. ಇಲ್ಲಪ್ಪ ನಂಗೆ ಟೈಮ್ ಇಲ್ಲ ಈ ತರ ಸಜ್ಜಿಗೆ ಮಾಡ್ಲಿಕ್ಕೆ, ಈ ತರ ಮಾಡ್ಲಿಕ್ಕೆ ಅಂತ ಅನ್ನೋರು ಅಟ್ಲೀಸ್ಟ್ ಈ ಡ್ರೈ ಫ್ರೂಟ್ಸ್ಗಳು ಬರುತ್ತೆ ನೋಡಿ, ಅದನ್ನು ಕೂಡ ಇಡ್ತಾರೆ ಕೆಲವೊಬ್ರು, ಅದನ್ನು ಕೂಡ ಇಡ್ಬೋದು. ಅದ್ರ ಜೊತೆಗೆ ಒಂದು ಚಿಕ್ಕ ಗ್ಲಾಸಲ್ಲಿ ನೀರ್ನ ಇಡೋದನ್ನ ಮರಿಬೇಡಿ, ಸರಿನಾ? ಸೊ ಇದ್ ಈ ತರ ಮಾಡ್ಕೊಂಡ್ ಬರ್ಬೇಕು ನೀವು. ಹಾಗೇನೆ ಇದ್ರ ಜೊತೆಗೆ ಗಾಯ್ಸ್, ಮೇನ್ ಆಗಿ ನೀವು ಹಣೆಗೆ ಏನು ಹಾಕದೇನೆ ಬರೀ ಖಾಲಿ ಹಣೆಲಿ ನೀವು ಯಾವುದೇ ಕಾರಣಕ್ಕೂ ನೀವು ಪೂಜೆನ ಮಾಡ್ಲಿಕ್ಕೆ ಹೋಗ್ಬಾರ್ದು. ಅದು ಒಳ್ಳೇದು ಆಗೋದಿಲ್ಲ, ಜೊತೆಗೆ ಅದು ಶ್ರೇಯಸ್ಸು ಕೂಡ ಅಲ್ಲ. ಸೊ ಹೆಣ್ಮಕ್ಳು ಯಾವಾಗ್ಲೂ ಹಣೆಲಿ ಇಟ್ರೇನೆ ಲಕ್ಷಣ ಅಲ್ವಾ? ಸೊ ನಾನು ಇಲ್ಲಿ ಇಟ್ಟಿದ್ದೀನಿ, ಬಟ್ ಕಾಣಿಸ್ತಿಲ್ಲ ಅಂತ ಅನ್ಕೊಂತೀನಿ ದೂರಕ್ಕೆ ನೋಡಿ. ಆಮೇಲೆ ಕಾಣಿಸ್ತಿದ್ರೆ ನೀವು ಮಾತ್ರ ಇಟ್ಟಿಲ್ಲ ಅಂತ ಅನ್ಕೊಂಡ್ಬಿಟ್ಟಿರಾ. ಸೊ ಹಾಗಾಗಿ ಹೇಳ್ದೆ ಅಷ್ಟೇ, ಯಾವುದೇ ಕಾರಣಕ್ಕೂ ಹಣೆಗೆ ಇಡ್ದೇನೆ ನೀವು ಪೂಜೆನ ಮಾಡ್ಲಿಕ್ಕಂತೂ ಹೋಗ್ಬಾರ್ದು, ಸರಿನಾ? ಇದೊಂದನ್ನ ನೀವು ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಹಾಗೇನೆ ಗಾಯ್ಸ್, ಇದ್ರ ಜೊತೆಗೆ ನೀವು ಮನೆನೂ ಕೂಡ ಅಷ್ಟೇ ತುಂಬಾನೇ, ಈಗ ದೇವ್ರ ಮನೆ ಮಾತ್ರ ನೀಟಾಗಿ ಇಟ್ಕೊಳ್ಳೋದಲ್ಲ, ಈವನ್ ಕಿಚನ್ ಆಗಿರಬಹುದು, ಹಾಗೇನೆ ಬೆಡ್ರೂಮ್ ಆಗಿರಬಹುದು, ಎಲ್ಲಾನು ಕೂಡ ಕ್ಲೀನಾಗಿ ಇಟ್ಕೊಳ್ಬೇಕು. ಈಗ ಕೆಲವೊಬ್ರು ಮನೇಲಿ ಸುಮ್ಮನೆ ಚಿಕ್ಕ ಚಿಕ್ಕ ಸೊಳ್ಳೆಗಳೆಲ್ಲ ಮುದುತ್ತಾ ಇರುತ್ತೆ, ಆ ಥರ ಎಲ್ಲ ಇರುತ್ತಲ್ವಾ? ಸೊ ಅದೆಲ್ಲ ಕ್ಲೀನಾಗಿ ಇಟ್ಕೊಳ್ಳಿ. ಆ ಥರ ಸೊಳ್ಳೆ ಎಲ್ಲ ಬರ್ಲಿಕ್ಕೆ ಬಿಡಬೇಡಿ, ಅದು ನಿಜವಾಗ್ಲೂ ಒಳ್ಳೇದಲ್ಲ. ಹಾಗೇನೆ ಡೈಲಿ ನೀವು ಬೆಡ್ ಸ್ಪ್ರೆಡ್ನ ತೆಗೆದು ಕ್ಲೀನಾಗಿ ಒದ್ರು ಬಿಟ್ಟು ಹಾಸ್ಬಿಟ್ಟು ಆಮೇಲೆ ಮಲ್ಕೊಳ್ಳೋದು ತುಂಬಾನೇ ಒಳ್ಳೇದು. ಒಬ್ಬೊಬ್ರು ಸುಮ್ಮನೆ ಹಾಗೆ ಹಿಂಗೆ ಹಿಂಗೆ ಹೊಡೆದ್ಬಿಟ್ಟು ಹೊಡೆದ್ಬಿಟ್ಟು ಸುಮ್ಮನೆ ಆಗ್ಬಿಡ್ತಾರೆ. ಬಟ್ ಬೆಡ್ ಸ್ಪ್ರೆಡ್ನ ಡೈಲಿ ತೆಗೆದುಬಿಟ್ಟು ಒದ್ರುಬಿಟ್ಟು ಆಮೇಲೆ ಹಾಕ್ಬಿಟ್ಟು ನೀವು ಮಲ್ಕೊಳ್ಬೇಕು. ಸೊ ಗೈಸ್, ನೋಡಿದ್ರಲ್ಲ, ನಾನು ನಿಮಗೆ ಹದಿನೈದು ಟಿಪ್ಸ್ನ ನಿಮಗೆ ಹೇಳಿದ್ದೀನಿ. ಈ ಹದಿನೈದು ಟಿಪ್ಸ್ನ ನೀವು ಮಾಡ್ಕೊಂಡು ಬಂದ್ಬಿಡಿ. ನಿಜವಾಗ್ಲೂ ನಿಮ್ಮ ಮನೆಯಲ್ಲಿ ಒಂದು ಕಷ್ಟ ಆಗಲಿ, ಒಂದು ಆರ್ಥಿಕ ಸಮಸ್ಯೆ ಆಗಲಿ, ಏನು ಪ್ರಾಬ್ಲಮ್ಸ್, ಒಂದು ಆರೋಗ್ಯ ಸಮಸ್ಯೆ ಆಗಲಿ, ಯಾವುದೇ ರೀತಿ ಪ್ರಾಬ್ಲಮ್ಸ್ ನಿಮ್ಮ ಮನೆಯಲ್ಲಿ ಏನಾದರೂ ಇದ್ದರೆ ನಿಜವಾಗ್ಲೂ ಕೂಡ ಅದು ಸಾಲ್ವ್ ಆಗೇ ಆಗುತ್ತೆ, ಸರಿನಾ? ಈ ರೀತಿ ನೀವು ತಪ್ಪುಗಳನ್ನ ಮಾಡೋದ್ರಿಂದನೇ ನೀವು ಕಷ್ಟಗಳನ್ನ ಫೇಸ್ ಮಾಡ್ತಿರ್ತೀರಾ ಹೊರತು ಒಳ್ಳೇದಂತೂ ಆಗ್ತಾ ಇರೋದಿಲ್ಲ ಮನೇಲಿ. ಸೊ ಈ ರೀತಿ ನೀವು ಚೇಂಜಸ್ನ ಮಾಡ್ಕೊಂಡು ಬಂದ್ಬಿಟ್ರೆ ತುಂಬಾನೇ ಒಳ್ಳೇದು, ಸರಿನಾ? ಓಕೆ ಗೈಸ್, ನಾನು ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾನು ಆಲ್ಮೋಸ್ಟ್ ತುಂಬಾನೇ ವಿಡಿಯೋಸ್ನ ಹಾಕಿದ್ದೀನಿ. ಒಂದು ಮನೆ ಕಟ್ಟಲಿಕ್ಕೆ ಆಗ್ತಾ ಇರೋದಿಲ್ಲ ಅಂತ ಅನ್ಕೊಳ್ಳಿ, ಇಲ್ಲ ಒಂದು ಸೈಟ್ನ ತಗೊಳ್ಳೋಕೆ ಆಗ್ತಾ ಇರಲ್ಲ ಅಂತ ಅನ್ಕೊಳ್ಳಿ, ಅವ್ರಿಗೆ ಒಂದು ಚಿಕ್ಕ ಪೂಜೆನ ಹೇಳಿದ್ದೀನಿ. ಹಾಗೇನೆ ನಿಮಗೆ ಮಗು ಆಗ್ತಾ ಅಲ್ವಾ, ಆ್ಯಂಡ್ ಗಂಡು ಮಗುನೇ ಬೇಕಾ ನಿಮಗೆ, ಆ್ಯಂಡ್ ಮದುವೆ ಆಗ್ತಾ ಅಲ್ವಾ, ಜಾಬ್ ಸಿಗ್ತಾ ಅಲ್ವಾ, ಇದಕ್ಕೆಲ್ಲದಕ್ಕೂ ಒಂದು ಚಿಕ್ಕದು ಒಂದು ಗಣಪತಿ ವ್ರತದ ಬಗ್ಗೆ ಹೇಳಿದ್ದೀನಿ. ಆ ಗಣಪತಿ ವ್ರತನ ಮಾಡಿದ್ರೆ ನಿಜವಾಗ್ಲೂ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಅಲ್ಲ, ತೌಸಂಡ್ ಪರ್ಸೆಂಟ್ ನಿಜವಾಗ್ಲೂ ಆಗೇ ಆಗುತ್ತೆ. ಯಾಕಂದ್ರೆ ಅದು ನನ್ನ ಎಕ್ಸ್ಪೀರಿಯನ್ಸು. ನಾನು ಆ ಪೂಜೆನ ಯಾವಾಗ ಮಾಡಿದ್ರು ಗಾಯ್ಸ್, ನನ್ಗೆ ಏನು ಕೇಳ್ತೀನಿ ನನ್ಗೆ ಅದು ಸಿಕ್ಕೇ ಸಿಗುತ್ತೆ, ಸರಿನಾ? ನನಗೆ ಇದೇ ಬೇಕು ಅಂತ ಕೇಳಿ ತುಂಬ ಭಕ್ತಿಯಿಂದ ಶ್ರದ್ಧೆಯಿಂದ ಆ ಪೂಜೆನ ನಾನು ಮಾಡ್ತೀನಿ. ಸೊ ಹಾಗಾಗಿ ದೇವರು ಕೂಡ ಒಲಿತಾ ಒಲಿತಾರೆ. ನನಗೂ ನನಗೆ ಏನು ಬೇಕು ಅದನ್ನು ನನಗೆ ಸಕ್ಸಸ್ ಆಗೇ ಆಗುತ್ತೆ. ಆ್ಯಂಡ್ ನಾನು ಒಬ್ಳಿಗೆ ಅಲ್ಲ, ನಾನು ಆ ಪೂಜೆನ ನನ್ನ ಫ್ರೆಂಡ್ಸ್ಗೂ ಕೂಡ ಹೇಳಿದ್ದೆ, ಅವರು ಕೂಡ ಮಾಡಿ ಅವ್ರಿಗೂ ಕೂಡ ಸಕ್ಸಸ್ ಆಗಿದೆ. ಒಂದು ಅಂದರೆ ಮದುವೆ ಮಗು ಆಗ್ತಾ ಇರಲಿಲ್ಲ ನನ್ನ ಫ್ರೆಂಡಿಗೆ, ಓಕೆನಾ? ಒಂದು ಸೆವೆನ್ ಇಯರ್ಸ್ವರೆಗೂ ಮಗು ಆಗ್ತಾ ಇರಲಿಲ್ಲ. ಹಾಗೆ ಹಾಗೆಯೇ ಇನ್ನೊಬ್ಳು ಫ್ರೆಂಡ್ ಒಂದು ತ್ರೀ ಇಯರ್ಸ್ವರೆಗೂ ಅವ್ರಿಗೂ ಕೂಡ ಮಗು ಇರಲಿಲ್ಲ. ಸೊ ಅವಳಿಗೆ ಮಗು ಆಯಿತು, ಒಂದು ಬಾಯ್ ಬೇಬಿನೇ ಆಯಿತು. ಹಾಗೆಯೇ ಅವಳಿಗೇನು ಬಾಯ್ ಬೇಬಿ ಬೇಕು ಗರ್ಲ್ ಬೇಬಿ ಬೇಕು ಆ ಥರ ಏನಿರಲಿಲ್ಲ. ಸೊ ಯಾವುದೋ ಯಾವುದಾದ್ರೂ ಪರವಾಗಿಲ್ಲ, ಒಂದು ಮಗು ಆಗಬೇಕು ಅಂತ ತುಂಬಾ ಆಸೆ ಇತ್ತು. ಸೊ ಹಾಗಾಗಿ ಅವಳಿಗೆ ಒಂದು ಬಾಯ್ ಬೇಬಿನೇ ಆಯಿತು. ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ, ಬಾಯ್ ಬೇಬಿ ಆದ್ರೂ ಗರ್ಲ್ ಬೇಬಿ ಆದ್ರೂ ಎರಡೂ ನಮ್ಮದೇ ಅಲ್ವಾ? ದೇವರು ತುಂಬ ಜನಕ್ಕೆ ಇವಾಗ ಎಷ್ಟೊಂದು ಜನಕ್ಕೆ ಮಕ್ಕಳಿಲ್ಲ ಅಂತ ನರಳ್ತಾ ಇರ್ತಾರೆ ಅಲ್ವಾ? ಸೊ ದೇವರು ನಮಗೆ ಏನೋ ಒಂದು ಕೊಟ್ಟಿದ್ದಾನೆ ಅಂತ ಇರುವಾಗ ನಾವು ಅದನ್ನ ಎಕ್ಸೆಪ್ಟ್ ಮಾಡ್ಕೊಂಡು ಈಸ್ಕೋಬೇಕು ಹೊರತು ಅದೇ ಬೇಕು ಇದೇ ಬೇಕು ಅಂತ ಕೇಳಬಾರ್ದು. ಬಟ್ ತುಂಬಾ ಜನಕ್ಕೆ ತುಂಬಾ ಆಸೆ ಇರುತ್ತೆ. ಈಗ ಫಾರ್ ಎಕ್ಸಾಂಪಲ್ ನಾನೇನೆ ನನ್ನ ಡ್ಯಾಡಿ ಎಕ್ಸ್ಪೈರ್ ಆಗಿದ್ರು. ಸೊ ಅವರೇ ನನ್ನ ಹೊಟ್ಟೆಲಿ ಹುಟ್ಟು ಬರ್ಬೇಕಂತ ತುಂಬಾನೇ ಆಸೆ ಇತ್ತು. ಸೊ ಹಾಗಾಗಿ ನಾನು ದೇವ್ರಿಗೆ ವ್ರತನೇ ವ್ರತ ಮಾಡಿಬಿಟ್ಟು ನನಗೆ ಗಂಡು ಮಗುನೇ ಬೇಕು, ಅದು ನನ್ನ ಡ್ಯಾಡಿನೇ ಬರಬೇಕು ಅಂತ ತುಂಬಾನೇ ವ್ರತ ಮಾಡಿ ಶ್ರದ್ಧಾ ಭಕ್ತಿಯಿಂದ ಕೇಳ್ಕೊಂಡು ನಾನು ವ್ರತ ಮಾಡಿದ್ದಕ್ಕೆ ನನಗೆ ಇವಾಗ ಗಂಡು ಮಗುನೇ ಆಗಿದೆ, ಓಕೆನಾ? ಸೊ ನಿಜವಾಗ್ಲೂ ಅದು ನೆರವೇರೇ ಇರುತ್ತೆ. ನಾನು ಅದ್ರದ್ದು ಡಿಸ್ಕ್ರಿಪ್ಷನಲ್ಲಿ ಬೇಕಾದರೆ ನಿಮಗೆ ಲಿಂಕ್ನ ಕೊಟ್ಟಿರ್ತೀನಿ, ನೋಡಿಕೊಂಡು ಆ ಪೂಜೆನ ಮಾಡಿ ವ್ರತನ ಮಾಡಿ. ತುಂಬ ಸಿಂಪಲ್ ಪೂಜೆ, ನೀವು ತುಂಬಾ ದುಡ್ಡು ಖರ್ಚು ಮಾಡಬೇಕು, ಅಷ್ಟು ದುಡ್ಡು ಖರ್ಚು ಮಾಡಬೇಕು, ಇಷ್ಟು ದುಡ್ಡು ಖರ್ಚು ಮಾಡಬೇಕು ಆ ಥರ ಏನೂ ಇಲ್ಲ ಗೈಸ್, ಸರಿನಾ? ಅಂದರೆ ಸಿಂಪಲ್ ಪೂಜೆ, ಆದ್ರೆ ನೀವು ತಲೆ ಕೆಡಿಸ್ಕೊಳ್ಳೋ ನೆಸೆಸಿಟಿ ಏನೂ ಇರೋದಿಲ್ಲ. ಅದನ್ನು ತುಂಬ ಶ್ರದ್ಧಾ ಭಕ್ತಿಯಿಂದ ಮಾಡಬೇಕು ಅಷ್ಟೇ ಹೊರತು ಇನ್ನೇನೂ ಇಲ್ಲ, ಸರಿನಾ? ಒಂದು ಒಳ್ಳೆ ಮನಸ್ಸಲ್ಲಿ ಮನಸ್ಸಲ್ಲಿ ಇಟ್ಕೊಂಡು ನೀವು ಅದನ್ನು ಪೂಜೆನ ಮಾಡಬೇಕಾಗುತ್ತೆ, ತುಂಬಾನೇ ಒಳ್ಳೇದಾಗತ್ತೆ, ಸರಿನಾ? ಹಾಗೇನೆ ನಿಮ್ಮ ಮನೆಯಲ್ಲಿ ಆರ್ಥಿಕ ಸಮಸ್ಯೆ ಇದ್ರೆ ಒಂದು ಹುಣ್ಣಿಮೆ ದಿನ ನೀವು ಏನ್ ಮಾಡಬೇಕು, ಹಾಗೇನೆ ಒಂದು ಶುಕ್ರವಾರ ಒಂದು ಬಿಳಿ ಬಟ್ಟೆನಲ್ಲಿ ನಾನು ಕೆಲವೊಂದು ವಸ್ತುಗಳನ್ನ ಹೇಳಿದ್ದೀನಿ, ಅದನ್ನ ಕಟ್ಟುಬಿಟ್ಟು ನೀವು ಮನೆಯಲ್ಲಿ ನೀವು ಇಟ್ಬಿಟ್ಟು ಪೂಜೆ ಮಾಡೋದ್ರಿಂದ ನಿಮ್ಮ ಆರ್ಥಿಕ ಸಮಸ್ಯೆ ಆಗಿರಬಹುದು ಇಲ್ಲ ಬೇರೆ ಸಮಸ್ಯೆ ಆಗಿರ್ಬೋದು, ಅದು ಕ್ಲಿಯರ್ ಆಗೇ ಆಗುತ್ತೆ, ಸರಿನಾ? ಹಾಗೇನೆ ಪ್ರೆಗ್ನೆನ್ಸಿದು ಕೂಡ ನಾನು ಹಲವಾರು ವಿಡಿಯೋಸ್ನ ಹಾಕಿದ್ದೀನಿ. ನನ್ನ ಮಗಂದು ಒಂದು ಸ್ಕ್ಯಾನಿಂಗ್ ರಿಪೋರ್ಟ್ ಆಗಿರಬಹುದು, ಹಾಗೇನೆ ಆ ಒಂದು ಮಗುವಿಗೆ ಕರುಳ ಬಳ್ಳಿ ಅನ್ನೋದು ಸುತ್ಕೊಂಡ್ಬಿಡುತ್ತೆ ಕಳ್ ಕತ್ತಿಗೆ, ಆಯ್ತಾ? ಅದು ಯಾಕೆ ಸುತ್ಕೊಳ್ಳುತ್ತೆ, ಹಾಗೇನೆ ಒಂದು ಸೆವೆನ್ ಮಂತ್ ಸ್ಕ್ಯಾನಿಂಗ್ ರಿಪೋರ್ಟ್ಸ್ ಆಗಿರ್ಬೋದು, ಅದ್ರ ಹಾಗೇನೆ N T scan, anomaly scan and final scanning reports ಎಲ್ಲಾನು ಕೂಡ ನಾನು ಶೇರ್ ಮಾಡಿದ್ದೀನಿ. ಆ್ಯಂಡ್ ನಾರ್ಮಲ್ ಡೆಲಿವರಿಗೆ ಯಾವ್ಯಾವ ರೀತಿ ನೀವು ಫುಡ್ಗಳನ್ನ ತಗೊಂಡ್ರೆ ನಿಜವಾಗ್ಲೂ ನಾರ್ಮಲ್ ಡೆಲಿವರಿ ಆಗೇ ಆಗುತ್ತೆ ಅನ್ನೋದು ಕೂಡ ನಾನು ಶೇರ್ ಮಾಡಿದ್ದೀನಿ. ಹಾಗೆಯೇ ಮನಿ ಟಿಪ್ಸ್ ಕೂಡ ನಾನು ಹಾಕಿದ್ದೀನಿ, ಆಯಿತಾ? ನೀವು ಯಾವ್ಯಾವ ರೀತಿ ಮಂತ್ಲಿ ಸೇವಿಂಗ್ಸ್ ಮಾಡಿದ್ರೆ ಎಷ್ಟು ಅಮೌಂಟ್ನ ನೀವು ಸೇವ್ ಮಾಡ್ತೀರಾ, ಹಾಗೆಯೇ ವೀಕ್ಲಿ ಹಾಗೆಯೇ ಡೈಲಿ ಸೇವಿಂಗ್ಸ್ನ ನೀವು ಮಾಡ್ಕೊಂಡು ಹೋದ್ರೆ ಎಷ್ಟು ನೀವು ಸೇವ್ ಮಾಡಿ ಒಂದು ಬಿಗ್ ಅಮೌಂಟ್ ಅನ್ನೋದು ನಿಮ್ಮ ಕೈಗೆ ಸಿಗುತ್ತೆ ಅನ್ನೋದು ಕೂಡ ನಾನು ಶೇರ್ ಮಾಡಿದ್ದೀನಿ. ಇದ್ರ ಎಲ್ಲಾದ್ರದ್ದು ನಾನು ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ದಯವಿಟ್ಟು ಮಿಸ್ ಮಾಡದೆ ನೋಡಿ, ನಿಮಗೂ ಕೂಡ ಇದೆಲ್ಲ ಯೂಸ್ಫುಲ್ ಆಗೇ ಆಗುತ್ತೆ, ಆಯ್ತಾ? ಇನ್ನೊಂದು ಹೇಳಲಿಕ್ಕೆ ಇಷ್ಟಪಡ್ತೀನಿ ಗಾಯ್ಸ್, ನಾನು ಸುಮ್ ಸುಮ್ಮನೆ ಅವ್ರಿವ್ರದನ್ನ ಕೇಳ್ಕೊಂಡಾಗ್ಲಿ ಅಂತಂದ್ರೆ ಅವ್ರಿವ್ರನ್ನ ನೋಡ್ಕೊಂಡಾಗ್ಲಿ ಇನ್ನೊಂದು ಮಾಡ್ಕೊಂಡಾಗ್ಲಿ ನಾನು ವಿಡಿಯೋಸ್ನ ಮಾಡೋದಿಲ್ಲ. ನನ್ನ ಎಕ್ಸ್ಪೀರಿಯನ್ಸ್ ಹಾಗೇನೆ ನನ್ನ ಫ್ಯಾಮಿಲಿನಲ್ಲಿ ಆಗಿರುವಂಥ ಎಕ್ಸ್ಪೀರಿಯನ್ಸ್ ಆ್ಯಂಡ್ ನನ್ನ ಫ್ರೆಂಡ್ಸಿಗೆ ಸುತ್ತಮುತ್ತ ಇರೋರು ಅಂದರೆ ನನ್ನ ಜೊತೆ ಯಾರ್ಯಾರಿದ್ದಾರೆ ಅವರ ಎಕ್ಸ್ಪೀರಿಯನ್ಸ್ನ ತಗೊಂಡು ಹಾಗೇನೆ ನನ್ನ ಎಕ್ಸ್ಪೀರಿಯನ್ಸ್ನ ತಗೊಂಡು ಮಾತ್ರ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನನಗೆ ಅದು ಓಕೆ ಆಯ್ತಾ, ಅದು ನನಗೆ ಕಂಫರ್ಟಬಲ್ ಅಂತ ಅನ್ನಿಸ್ತಾ, ನನಗೆ ಅದು ಸಕ್ಸಸ್ ಆದರೆ ಮಾತ್ರ ನಾನು ನಿಮಗೆ ನಾನು ಫಸ್ಟು ಮಾಡ್ತೀನಿ ಅದನ್ನ. ನನಗೆ ಸಕ್ಸಸ್ ಆಯಿತು ಅಂತಂದರೆ ಮಾತ್ರ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ನಿಮಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ, ಓಕೆನಾ? ಓಕೆ ಗಾಯ್ಸ್, ನಾನು ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ನೆಕ್ಸ್ಟ್ ಹೊಸ ಇನ್ಫಾರ್ಮೇಷನ್ ವಿಡಿಯೋದೊಂದಿಗೆ ಸಿಗ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನ ಮರಿಬೇಡಿ, ಹಾಗೇನೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ, ಹಾಗೇನೇ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Bye bye, see you, take care.